ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Throttle Thrill Kannada. So ಮತ್ತೆ ಎಲ್ಲ ಹೊಸ ವೀಡಿಯೋಗೆ ಎಲ್ರಿಗೂ welcome ಅಂತ ಹೇಳ್ತೀನಿ. ಸೊ ನನ್ನ ಲಾಸ್ಟ್ ವೀಡಿಯೋ ನಿಮಗೆ ಹೇಗೆ ಅನಿಸ್ತು? ನಾನು NGK spark plug install ಮಾಡಿದ್ದು. ಓಕೆ, ರೆಸ್ಪಾನ್ಸು ಕಡಿಮೆನೇ ಬರ್ತಾಯಿದೆ ರೆಸ್ಪಾನ್ಸು, ಬಟ್ ಪರವಾಗಿಲ್ಲ, ಸ್ವಲ್ಪ ಕನ್ಸಿಸ್ಟೆನ್ಸಿ ಇಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ಇವಾಗ ನಾವು ಸದ್ಯಕ್ಕೆ ಜಯನಗರ್ಗೆ ಹೋಗ್ತಾ ಇದ್ವಿ ಒಂದು ಹೊಸ Helmet ತೊಗೊಳಕ್ಕೆ. ನಮ್ಮ ಫ್ರೆಂಡು ಸೌರಭ್ ಇದ್ದಾನಲ್ಲ, ಅವನದು ಹೊಸ ಗಾಡಿ ಬರ್ತಾ ಇದೆ. ಅವನು ನನ್ನ ಜೊತೆ ಯಾವಾಗಲೂ GTಲಿ ಪಿಲಿಯನ ಕೂತ್ಕೊತಾ ಇದ್ದ. ಇನ್ಮೇಲಿಂದ ಇನ್ನು ಸ್ವಲ್ಪ ದಿನ ಅಷ್ಟೇ, ಇನ್ಮೇಲಿಂದ ನಮ್ಮ ಗಾಡಿ ಹಿಂದ್ಗಡೆ ಯಾರೂ ಕೂತ್ಕೊಳ್ಳಲ್ಲ. ಕೂತ್ರೆ ಅವನೊಬ್ಬನೇ ಕೂರ್ತಿದ್ದಿದ್ದು. ಯಾವ ಗಾಡಿ ತೊಗೊತಾ ಇದ್ದಾನೆ ಅಂತ ನಿಮಗೆ ಆದಷ್ಟು ಬೇಗ ಗೊತ್ತಾಗುತ್ತೆ ಬರೋ ದಿನಗಳಲ್ಲಿ. ಆ ಗಾಡಿ ನಾನು ರಿವ್ಯೂ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಇವನು ತೊಗೊತಾ ಇದ್ದಾನೆ, ಅದೇ ನಾನು ರಿವ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಕಾಯ್ತಾ ಇರಿ. ಆ ಗಾಡಿ ಇನ್ನೂ ಬರೋಕ್ಕೆ ಆಲ್ಮೋಸ್ಟ್ ಇನ್ನೂ 1 ಮಂತ್ ಆಗ್ಬೋದೇನೋ. ಆದರೆ ನಮಗೇನು ಮಾಡೋಕ್ಕೇನು ಕೆಲಸ ಇಲ್ಲ ಇವಾಗ, ಸಾಟರ್ಡೇ ಸಂಡೇ ಬೇರೆ ವೀಕೆಂಡು. ಅದಕ್ಕೋಸ್ಕರ Helmet ತರಕ್ಕೆ ಹೋಗ್ತಾಯಿದ್ದೀವಿ. ಎಲ್ಲಪ್ಪ ಅಂದರೆ ಜಯನಗರಲ್ಲಿ MT store ಇದೆಯಲ್ಲ, ಸಪ್ರೇಟಾಗಿ MTದೇ ಒಂದು ಅಫಿಷಿಯಲ್ ಸ್ಟೋರ್ ಓಪನ್ ಆಗಿದೆ ಜಯನಗರಲ್ಲಿ, ಅಲ್ಲಿ ಹೋಗ್ತಾ ಇದ್ದೀವಿ. ನಾವು ಮುಂಚೆನೇ Helmet ಡಿಸೈಡ್ ಮಾಡ್ಕೊಂಡಿದ್ದೀವಿ, ಇದೇ ಗ್ರಾಫಿಕ್ಸು ಇದೇ Helmet ಮಾಡಲ್ ಬೇಕು ಅಂದ್ಬಿಟ್ಟು. ಸೊ ಈಗ ಏನಿಲ್ಲ, ತೊಗೊಂಡೋಗಿ ಎತ್ತಾಕೊಂಬರೋದಷ್ಟೇ. ಸೊ ಇನ್ನೊಂದು ಮ್ಯಾಟ್ರ್ ಏನಪ್ಪ ಅಂದರೆ, ಜಯನಗರಲ್ಲಿ ಲಾಸ್ಟ್ ಟು ಲಾಸ್ಟ್ ವೀಡಿಯೋ ನಾನು ಜಯನಗರ್ಗೆ ಹೋಗಿದ್ದು. ಆ್ಯಂಡ್ ಅಗೇನ್ ನನಗೆ ಪೊಲೀಸು ಹಿಡ್ಕೊಂಡಿದ್ರು ಅಲ್ಲಿ ಎಕ್ಸಾಸ್ಟ್ಗೋಸ್ಕರ. DB killers ಹಾಕಿರಲಿಲ್ಲ ನಾನು, ಇವತ್ತು ಹಾಕಿಲ್ಲ DB killers ನಾನು, ಯಾಕಂದ್ರೆ ನಾನು ಹಾಕ್ಬೇಕಂತಲೇ ಅಂದ್ಕೊಂಡೆ. ಬಟ್ ನನ್ನೊಂದು DB ಕಿಲ್ಲರ್ದು ಒಂದು ಬೋಲ್ಟ್ ಕಾಣ್ತಾ ಇಲ್ಲ, ಕಳೆದೋಗ್ಬಿಟ್ಟಿದೆ. ನಾನು ಯಾಕಂದರೆ ತುಂಬ ತುಂಬ ಅಂದರೆ ತುಂಬ ರೇರು ಗುರು DB killers use ಮಾಡೋದು. ಇವತ್ತು ಹಾಕೋಣ ಅಂತ ಅಂದ್ಕೊಂಡೆ, ನೋಡಿದ್ರೆ ಸಿಗಲಿಲ್ಲ, ಕಳೆದೋಯ್ತು. ಅಂಗಡಿಗಳಲ್ಲೂ ಕೇಳಿದೆ ನಮ್ಮ ಸುತ್ತಮುತ್ತ ಏರಿಯಾದಲ್ಲಿ, ಸಿಗಲಿಲ್ಲ. ಸೊ ಏನೂ ಮಾಡೋಕ್ಕಾಗಲ್ಲ, ಪುಣ್ಯ ಇದ್ದರೆ ಹೋಗಿ ವಾಪಸ್ ಬರ್ತೀವಿ ಸೇಫಾಗಿ, ಇಲ್ಲಾಂದರೆ ಹಣೆ ಬರ ಕೆಟ್ಟಿದ್ರೆ ಮತ್ತೆ ಹಿಡಿತಾರೆ ಪೊಲೀಸರು, ಇವತ್ತು ಹೇಳೋಕ್ಕಾಗಲ್ಲ. ಸೊ ನಾವು ಅಗೇನ್ ನಾವೇನು ಜನರಿಗೇನು ಡಿಸ್ಟರ್ಬ್ ಏನು ಮಾಡಲ್ಲ, ಯಾಕಂದರೆ ನಾವು ಗಾಡಿ ತೆಗಿಯೋದೇ ಒಂದು ನೈಟು ಒಂದು ಬೆಳಗ್ಗೆ ಅಷ್ಟೇ. ಒಂದು ಕಾಲೇಜ್ಗೆ ಹೋಗೋದು ಒಂದು ನೈಟು ಅಕಸ್ಮಾತ್ ರೈಡ್ಗೆ ಹೋದರೆ ಮಾತ್ರ ತೆಗಿಯೋದು. ಈ ಥರ ಎಲ್ಲ ನಾವು ಮಧ್ಯಾಹ್ನ ತೆಗಿಯೋದೇ ಇಲ್ಲ, ಏನಾದರೂ ಕೆಲಸ ಇದ್ದರೆ ಮಾತ್ರ, ಅದು ತುಂಬ ರೇರು.
ಆಮೇಲೆ ಇನ್ನೊಂದು ಇಶ್ಯೂ ನಾನು ಅಡ್ರೆಸ್ ಮಾಡಲೇಬೇಕು. ಇದು ನನಗೆ ತುಂಬ ಕಮೆಂಟ್ ಸೆಕ್ಷನಲ್ಲಿ ತುಂಬ ಕೇಳ್ತಾ ಇದ್ದಾರೆ ಜನ ಇದನ್ನ. ಏನಪ್ಪ ಅಂದರೆ, ತುಂಬ ಜನ GTಲಿ ಹಿಸಿಂಗ್ ಸೌಂಡ್ ಬರ್ತಾಯಿದೆ, ಒಂಥರ ರೆವ್ ಮಾಡಿದ್ರೆ ಇಂಜಿನಲ್ಲಿ ಏನೋ ಒಂಥರ ಸೌಂಡ್ ಬಂದಂಗೆ ಆಗುತ್ತೆ, ಕಸ್ ಕಸ್ ಅನ್ನೋ ಥರ. ಅದು ಏನು ಸೌಂಡು ಗೊತ್ತಿಲ್ಲ. ಅದು ಒಂದು ರೀಸನ್ ಏನಾಗಿರುತ್ತೆ ಗೊತ್ತಾ, ಒಂದು ನಿಮ್ಮ ಕೆಳಗಡೆ ಸಂಪ್ ಗಾರ್ಡ್ ಇರುತ್ತಲ್ಲ, ಸಂಪ್ ಗಾರ್ಡ್ ಹಾಕ್ಸಿರ್ತೀರಲ್ಲ ಕೆಳಗಡೆ, ಅದರಲ್ಲಿ ಬೋಲ್ಟ್ ಉದುರೋಗಿರುತ್ತೆ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ರೆವ್ ಮಾಡಿದ್ರೆ ಅಲ್ಲ, ಅದರಿಂದ ಅದಕ್ಕೋಸ್ಕರನೂ ಸೌಂಡ್ ಬರುತ್ತೆ ಆ್ಯಕ್ಚುಲಿ. ಅದು ನಟ್ಟು ಸೇಫ್ ಆಗಿದೆ, ಆದರೂ ಸೌಂಡ್ ಬರ್ತಾ ಇದೆ ಅಂತ ಇಟ್ಕೊಳ್ಳಿ. ಪಕ್ಕಾ ಅದು ಇಂಜಿನಲ್ಲೇ ಅದು ಪ್ರಾಬ್ಲಮ್ ಇದೆ ಅಂತ ಅಂದ್ಕೊಳ್ಳಿ. ಅದನ್ನ ಸರಿ ಮಾಡೋಕ್ಕಾಗಲ್ಲ ಯೂಶ್ವಲಿ ಹೇಳಬೇಕು ಅಂದರೆ. ಆ್ಯಂಡ್ ಅಗೇನ್ ಅದು ಗಾಡಿಗೆ ಏನು ದೊಡ್ಡ ಪ್ರಾಬ್ಲಮ್ಮು ಇಲ್ಲ. ಅದು ಗಾಡಿ ಹೆಲ್ತ್ಗೆ, ಇಂಜಿನ್ ಹೆಲ್ತ್ಗೆ ಏನು ಹಾಳು ಮಾಡಲ್ಲ, ಅದೇನು ಮಾಡೋಕ್ಕಾಗಲ್ಲ. ಎಲ್ಲ GTಲೂ ಪ್ರಾಬ್ಲಮ್ಸ್ ಬರ್ತಾನೇ ಇದೆ, ಅದೇನು ಮಾಡೋಕ್ಕಾಗಲ್ಲ. ಟಚ್ ಆಯಿತು ನೋಡಿ, ಇಲ್ಲಿ ಈ ಕಡೆ ಟಚ್ ಆಯಿತು. ನಾನು ಸ್ಲೋ ಮಾಡಿದೆ, ಅವ್ನು ಸ್ಲೋ ಮಾಡಲಿಲ್ಲ. ಹಾಂ ಅಲ್ಲ, ನಾನು ಸ್ಲೋ ಮಾಡಿದೆ, ಅವ್ನು ಸ್ಲೋ ಮಾಡಲಿಲ್ಲ, ಅವ್ನು ಹೋಗ್ಬಿಟ್ಟ ಮುಂದೆ. ಇದೇನು ಬಿಡಿ, ಇದೇನು ಬಾರ್ ಆ್ಯಂಡ್ ಮಿರರ್ ಏನು ಆಗಲ್ಲ ಅದು. ಆ್ಯಂಡ್ ಅಗೇನ್ ಅದೇ ನಾನು ಹೇಳ್ತಾ ಇದ್ನಲ್ಲ, ಏನಪ್ಪ ಅಂದರೆ ಅದೇ ಆ ಇಂಜಿನ್ ಸೌಂಡನ್ನ ನೀವು ಸರಿ ಮಾಡೋಕ್ಕಾಗಲ್ಲ. ಒಂದು ನೀವು ಏನು ಮಾಡ್ಬೋದು ಅಂದರೆ ಥ್ರಾಟಲ್ ಬಾಡಿನ ಒಂದು ಸಲ ಕ್ಲೀನ್ ಮಾಡಿಸ್ಬೇಕು. ಯಾಕಂದರೆ ನೀವು ತಗೊಂಡಿದ ತಕ್ಷಣ ಗಾಡಿ ತೊಗೊಂಡಾಗಿಂದನೂ ಪಕ್ಕಾ ಹೇಳ್ತೀನಿ ನಾನು ನಿಮಗೆ, ಅಲ್ಲಿವರೆಗೂ ನೀವು ಥ್ರಾಟಲ್ ಬಾಡಿ ಕ್ಲೀನ್ ಮಾಡ್ಸಿರಲ್ಲ. ಸರ್ವೀಸಲ್ಲೂ ಥ್ರಾಟಲ್ ಬಾಡಿ ಕ್ಲೀನ್ ಮಾಡೋದನ್ನ ಮಿಸ್ ಮಾಡ್ತಾರೆ ಸುಮಾರು ಜನ. ಯೂಶ್ವಲಿ ಸರ್ವೀಸ್ ಅವ್ರು ಮಾಡಲ್ಲ, ಥ್ರಾಟಲ್ ಬಾಡಿ ಕ್ಲೀನ್ ಮಾಡಲ್ಲ. Oil change, oil filter, air filter clean ಮಾಡಿಕೊಟ್ಟು ಅಷ್ಟೇ, ಚೈನ್ ಲೂಬ್ ಮಾಡ್ಬಿಟ್ಟು ಕೊಟ್ಬಿಡ್ತಾರೆ. ಇಷ್ಟೇ ಮಾಡೋದು ಸರ್ವೀಸಲ್ಲಿ. ಬ್ರೇಕ್ ಪ್ಯಾಡ್ಸ್ ಹೋಗಿದೆಯಾ ಚೆಕ್ ಮಾಡ್ತಾರೆ, ಹೋಗಿಲ್ಲ ಅಂದರೆ ನಿಮ್ಮ ಬಿಲ್ ಕಡಿಮೆ ಬರುತ್ತೆ ಅಷ್ಟೇ. ಥ್ರಾಟಲ್ ಬಾಡಿ ಕ್ಲೀನ್ ಮಾಡೋಕ್ಕೆ GTದು ಹೇಳಬೇಕು ಅಂದರೆ 1,500 2,000 ಇರ್ಬೋದು ಅಂತ ಅಂದ್ಕೊಳ್ಳಿ. ಅದನ್ನ ಮಾಡಿಸಿ ಥ್ರಾಟಲ್ ಬಾಡಿ ಕ್ಲೀನ್ ಮಾಡಿಸಿದ್ರೆ ಸರಿ ಆದರೂ ಆಗಬಹುದು. ಆ್ಯಂಡ್ ಅಗೇನ್ ನಾನು ಗ್ಯಾರಂಟಿ ಕೊಡಲ್ಲ ಸರಿ ಆಗೇ ಆಗುತ್ತೆ ಅಂತ. ನನ್ನ ಗಾಡೀಲೂ ಸ್ವಲ್ಪ ಇನ್ನೂ ಹಿಸ್ಸಿಂಗ್ ಸೌಂಡ್ ಬರ್ತಾ ಇದೆ, ಬಟ್ ಆದರೂ ನಾನು ಮ್ಯಾನೇಜಬಲ್, ನನಗೆ ಅದೇನು ಅಭ್ಯಾಸ ಆಗೋಗ್ಬಿಟ್ಟಿದೆ ಕೇಳಿ ಕೇಳಿ, ನನಗೆ ಅದೇನು ಡಿಸ್ಟರ್ಬ್ ಏನು ಮಾಡ್ತಾಯಿಲ್ಲ. So again it's not a big problem. ಗೊತ್ತು ಎಲ್ಲರೂ ಗಾಡಿ ತೊಗೊಂಡಿರ್ತೀರ ಹೊಸ್ದಾಗೆ, ಸಡನ್ನಾಗಿ ನೀವು ಈ ಥರ ಸೌಂಡ್ ನೋಡ್ತೀರಾ ಅಂದರೆ ಯಪ್ಪ ಈ ಗಾಡಿ ಯಾಕಾರು ತೊಗೊಂಡಪ್ಪ, ಬೇರೆ ಗಾಡಿ ತೊಗೊಂಬೋದಿತ್ತಲ್ಲ ಅಂತ ಅನಿಸುತ್ತೆ. ಬಟ್ ಆ ಥರ ಫೀಲ್ ಮಾಡ್ಕೊಳಕ್ಕೆ ಹೋಗಬೇಡಿ, ಹೇಳ್ತಾ ಇದ್ದೀನಿ. ಎಲ್ಲ ಗಾಡಿದು ಒಂದೊಂದು ಪ್ರೋಸ್ ಆ್ಯಂಡ್ ಕಾನ್ಸ್ ಇದ್ದೇ ಇರ್ತವೆ. ಹಂಗಂತ ಈ ಸೌಂಡಿಂದ ನಿಮಗೆ ಗಾಡಿ ಇಂಜಿನ್ ಹೆಲ್ತ್ಗೆ, ಇಂಜಿನ್ ಲೈಫ್ ಏನಾದರೂ ಹಾಳಾಗ್ತಾದೆ ಅಂತ ಪಕ್ಕಾ ಗ್ಯಾರಂಟಿ ಏನೂ ಇಲ್ಲ. Sound will be there, but ಇಂಜಿನ್ಗೇನು harm ಇರಲ್ಲ ಅಷ್ಟೇ.
ಗೆಲುವಿನ ಗುರಿ ಕೆಲವರಿಗೆ ಉರಿ, ನೋವರಿ ನೀ ಮುಂದುವರಿ. ನೋವುಗಳೆಲ್ಲ ನನಗಿರಲಿ, ನನ್ನವ್ವ ಸದಾ ನಗುತ್ತಿರಲಿ. ಈ ಆಟೋದವರು ಯಪ್ಪ, ಆಟೋದವರು ಈ ಥರ ಲೈನ್ಸ್ಗಳು ಮಾತ್ರ ಸಖತ್ತಾಗಿ ಹಾಕ್ತಾರೆ. ಆದರೆ ಗಾಡಿ ಓಡ್ಸೋದು ಮಾತ್ರ ಕಚಡವಾಗಿ ಓಡಿಸ್ತಾರೆ ಗುರು. ನೋಡಿ ಇಲ್ಲಿ ಹೇಳದ್ನಲ್ಲ, ಹೇಳಿದ ತಕ್ಷಣ ಹಂಗೆ ಮಾಡ್ದ. ಥೂ, ಇದೇನು ಗುರು ಇದು ಹಿಂಗೆ ಹಾಕವನೆ. ಇಲ್ಲಿ ನೋಡಿ, ಇಲ್ಲಿ ದುಡ್ಡನ್ನ ಚಿನ್ನದ ಮೇಲೆ ಹಾಕಬೇಕು, ಚಿನಾಲಿ ಮೇಲಲ್ಲ. ಏನು ಗುರು ಇದು, ಏನೇನ್ ಕ್ಯಾಪ್ಷನ್ಸ್ ಹಾಕ್ತಾರಪ್ಪ. ಸಾರಿ, ನಾನು ತಪ್ಪಾಗಿ ಮಾತಾಡಿದ್ರೆ ಸಾರಿ. ನಾನು ಜಸ್ಟ್ ನಾನು ತೋರಿಸ್ಬೇಕು ಅಂತ ಓದಿದ್ದು ಅಷ್ಟೇ. ಸೊ ನಾವು ಬಂದಾಯಿತು MT ಸ್ಟೋರ್ಗೆ. ಟ್ರಾಫಿಕಲ್ಲಿ ತುಂಬ ಸಿಗಾಕೊಂಡು ಬನ್ನಿ, ಒಳಗೋಗಿ ತೋರಿಸ್ತೀನಿ. ಫಸ್ಟ್ ಟೈಮ್ ಬಂದಿರೋದು ನಾನಿಲ್ಲಿ.
ಏನು ಶೆಲ್ ಅಂತ ಹೇಳಿದ್ರೆ ಪಾಲಿಕಾರ್ಬನ್.
ಪಾಲಿಕಾರ್ಬನ್.
ಗ್ರಾಫಿಕ್ಸ್ ಚೆನ್ನಾಗಿದೆ ಬ್ರೋ ಅದು, ಅದಕ್ಕೆ ಇದೇ ಸ್ಪೆಸಿಫಿಕ್ಕಾಗಿ ಇದೇ ಮಾಡಲ್ ಬೇಕು ಅಂದ್ಕೊಂಡೇ ಬಂದಿದ್ದು.
ಹಾಂ.
ಭಾಳ ದಿವಸದಿಂದ ನೋಡಿ ಇಟ್ಕೊಂಡಿದ್ದೀನಿ.
ಹಾಂ ಬ್ರೋ, ಸಕ್ಕತ್ತಾಗಿದೆ ಅದು. ಎಮ್ ತೊಗೊಂಬರ ನನಗೆ ಸೈಜ್ ಕೆಳಗಡೆ.
ನೋಡಿ ನನಗೆ ಹೆಂಗೆ ಕಾಣ್ತಾ ಇದೆ, ಚೆನ್ನಾಗಿದೆ ಗುರು.
ಕರೆಕ್ಟ್ ಇದೆ ಸೈಜ್ ಇದು.
ಹ್ಞೂ ಸೈಜ್ ಕರೆಕ್ಟಾಗಿದೆ. ಶೆಲ್ ಓಕೆನಾ ಅಥವಾ ಇದು ದೊಡ್ಡದಾಯ್ತಾ ಶೆಲ್ಲು?
ಇಲ್ಲ, ಅದು ಎಲ್ಲಿದೆ? ನನಗಿದು ಎಮ್ ಕರೆಕ್ಟ್ ಇದೆ, ಕರೆಕ್ಟ್ ಫಿಟ್ ಇದೆ ಎಮ್.
ಹಾಂ, ಇದೆಲ್ಲ ಇದು
ಹ್ಞೂ, ಅದಿಲ್ಲ, ಇದು ಎಮ್ ಇದೆ.
ಸೊ ನಮ್ಮ ಹುಡುಗ ಹೊಸ Helmet ತೊಗೊಂಡಾಯಿತು ನೋಡಿ. ಇನ್ನು ಇದಕ್ಕೆ ಇವಾಗ ಹೊಸ ಫ್ರೆಶ್ ಬಾಕ್ಸ್ ಪೀಸ್ ಬಂದಿದೆ. ಇವನು ಫಸ್ಟ್ ಲೈಫಲ್ಲೇ ಫಸ್ಟ್ Helmet ತೊಗೊತಾ ಇರೋದು ಇವನು. ಕಂಗ್ರ್ಯಾಚುಲೇಷನ್ಸ್ ಅಪ್ಪ.
Thank you.
So billing ಎಲ್ಲ ಮಾಡಿಸ್ತಾ ಇದ್ದೀವಿ. ಬಿಲ್ಲಿಂಗ್ ಎಲ್ಲ ಆದಮೇಲೆ ಅಲ್ಲಿ ರೋಡಲ್ಲಿ ಕಂಟಿನ್ಯೂ ಮಾಡೋಣ, ಮಾತಾಡೋಣ. ಸೊ ನಮ್ಮ Helmet ಪರ್ಚೇಸಿಂಗ್ ಎಲ್ಲ ಆಯಿತು. ಇವಾಗ ಹೊರಡ್ತಾ ಇದ್ದೀವಿ ಮತ್ತು ನಾವು ನಮ್ಮ ಮನೆಗೆ. ಸೊ ಶೋರೂಮ್ ಎಲ್ಲ ಹೆಂಗೆ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಡೆಫಿನೆಟ್ಲಿ ವಿಸಿಟ್ ಹಾಕಿ. ಡಿಸ್ಕೌಂಟು ಗಿಸ್ಕೌಂಟು ನೀವು ಕೇಳಿ ಒಂದ್ಸಲ, ಕೊಟ್ಟರೆ ಸರಿ. ಯಾಕಂದರೆ ಇದು ರೀಟೇಲ್ ಸ್ಟೋರ್ ಅಲ್ವಾ, ಅಷ್ಟೊಂದು ಡಿಸ್ಕೌಂಟ್ಸ್ ಏನು ಸಿಗಲ್ಲ. ಬಟ್ ಒಳ್ಳೆ ಸ್ಟಾಫ್ಸು. ಶಿವ ಅಂತ ಸಿಕ್ಕಿದ್ರು ಇವಾಗ ಅಲ್ಲಿ ವೀಡಿಯೋದಲ್ಲಿ ಕಾಣಿಸಿರಲ್ಲ ಅವರು. ತುಂಬ ಒಳ್ಳೆ ಇಂಟ್ರಾಕ್ಷನ್ ಇತ್ತು, ಇಂಟ್ರಾಕ್ಷನ್ ಎಲ್ಲ ಚೆನ್ನಾಗಿ ಮಾಡಿದ್ರು ನಮಗೆ. ಅಗೇನ್ ಬಾಲಕ್ಲಾವಾಸ್ ಫ್ರೀಯಾಗಿ ಕೊಡ್ತೀನಿ ಅಂದರು, ಬಟ್ ಇವತ್ತು ಬಾಲಕ್ಲಾವಾ ಸ್ಟಾಕ್ ಖಾಲಿಯಾಗಿದೆ. ಯಾವಾಗಾದ್ರು ಬಂದು ಇಸ್ಕೊಳ್ಳೋಣ. ಸೊ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ಕಂಟೆಂಟ್ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.